ಒಂದ್ ಐದ್ ಕೆಜಿ ಈರುಳ್ಳಿ ರೀ. ಹ್ಞೂ, ಬೇಗ ಬಂದ್ಬಿಡ್ರಿ. ಧಾರಾವಾಹಿ ನೋಡುಮ. ಎಲ್ಲ ರಿಮೋಟು ಎಲ್ಲ ಅಲ್ಲ ಶಾರದಕ್ಕ, ನಾವ್ ಏನ್ ಕೇಳೋದು ಹೇಳು? ಗಂಡು ಒಳ್ಳೆನಾಗಿರ್ಬೇಕು, ಮನೆಯವರು ಒಳ್ಳೆಯವರಾಗಿರ್ಬೇಕಂತಲ್ವಾ? ಅದಕ್ಕೆ ಒಂದು ಉದಾಹರಣೆ ಕೊಡೋದಾದ್ರೆ, ನಮ್ ಸುವರ್ಣದಲ್ಲಿ ಏಳು ಗಂಟೆಗೆ ನೀ ಇರಲು ಜೊತೆಲಿ ಅಂತ ಧಾರಾವಾಹಿ ಬರ್ತದೆ. ಅದ್ರಲ್ಲೂ ಹಿಂಗೆಯ ಗಂಡು ಭಾರಿ ಒಳ್ಳೆಯವನು, ಆದ್ರೆ ಆ ಮನೇಲಿ ಒಬ್ಳು ಊರ್ಮಿಳ ಅಂತ ಅವಳೆ ಕಣವ. ಅವ್ವ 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 ಹೊಸಿ ಕಷ್ಟ ಕೊಡಿಕಿಲ್ಲ ನಮ್ಮ ರಚನಂಗೆ. ಅದ್ರ ರಚನಾ ಬಿಟ್ಟಡ ಅವಳ ಮನೆ ಹಾಳ್ ಮಾಡಕ್ ನಿಂತ್ಕೊಂಡ್ರೆ ಇವಳು ಉದ್ಧಾರ ಮಾಡ್ಬೇಕು ಅಂತಾನೆ ನಿಂತವಳೆ ಅಲ್ಲಿ. ಆ ಊರ್ಮಿಳಂಗೆ ನಮ್ ರಚನಾ ಹೋರಾಟ ಮಾಡ್ಬೇಕಾದ್ರೆ ನಾನೇ ಅವಳ ಮುಂದೆ ಹೋರಾಟ ಮಾಡ್ತಾವ್ನಿ ಅನ್ನೋ ತರ ಖುಷಿ ಆಯ್ತದ ನನ್ಗೆ.
ನೀನಿಲ್ಲಿ ಯಾರನ್ನೂ ಗೆಲ್ಲೋಕ್ಕಾಗಲ್ಲ. ಗೆಲ್ತೀನಿ ಅಂತ ಹೆಜ್ಜೆ ಇಟ್ಟಿದ್ದೀನಿ, ಸೋತೆ ಅಂತ ಹಿಂದೆ ಹೆಜ್ಜೆ ಇಡಲ್ಲ.
ಅವ್ವಾ, ಎಂಟರ್ಟೈನ್ಮೆಂಟ್ಗೆ ಹೊಸ ಹೆಸ್ರೇ ಸ್ಟಾರ್ ಸುವರ್ಣ. ಇದ್ರೆ ನೆಮ್ಮದಿಯಾಗಿರ್ಬೇಕು.
ಸ್ಟಾರ್ ಸುವರ್ಣ ಪ್ರತಿ ಕಥೆಯೂ ತರಲಿದೆ ನಿಮ್ಮ ಮನೆಗೆ ನೆಮ್ಮದಿಯ ವಾತಾವರಣ.